ಮಂಗಳ, ಇದುವರೆಗೂ ಈ ಅಣ್ಣನ ಮನೆಯಲ್ಲಿ ಅರಳಿದ ಹೂವಿನಾಗೆ ಬೆಳೆದಿರುವೆ. ಒಳ್ಳೆ ಜೀವನ ಪಡೆದು ಜ್ಞಾನದ ಖಣಿಯಾಗಿರುವೆ. ತಾಳ್ಮೆಯ ತವರಾಗಿ ಬಾಳಮ್ಮ. ಗಂಡನ ಮನೆಯಲ್ಲಿ ಹೆಮ್ಮೆಯ ಸೊಸೆಯಾಗಿ ನೋಡಮ್ಮ ಮಂಗಳ, ಈಗ ನೀನು ಮುತ್ತೈದತನ ಪಡೆದವಳು. ಅಂದರೆ ಮುತ್ತಿನಂತ ಐದು ರತ್ನಗಳು, ಕುಂಕುಮ, ಮೂಗಿನ ನತ್ತು, ಕೊರಳಿನ ತಾಳಿ, ಹಸಿರು ಬಳೆ, ಕಾಲುಂಗರು, ಈ ಐದು ರತ್ನಗಳು ಹೊಂದಿ ಗಂಡನೊಂದಿಗೆ ಸಂಸಾರ ಸಾಗಿಸಲು ಮುನ್ನೆ ಜಡಲು ಹೊರಟಿರುವೆ. ಅದಕ್ಕೆ ನಿನಗೆ ಎಷ್ಟೇ ತೊಂದರೆ ಆದರೂ, ಎಷ್ಟೇ ಕಷ್ಟ ಬಂದರೂ ಮುತ್ತೈದೆತನವನ್ನು ಮರೆಯಬೇಡಮ್ಮ, ಮರೆಯಬೇಡ. ಓ ನಿನ್ನ ಬಾಳಿನ ಜ್ಯೋತಿ, ಅದಕ್ಕೆ ಅವುಗಳನ್ನು ಚೆನ್ನಾಗಿ ಅರಿತುಕೊಂಡು ಬಾಳಿದರೆ ಜೀವನ ಪರ್ಯಂತ ಸುಖವಾಗಿ ಇರಬಹುದಮ್ಮ, ಸುಖವಾಗಿ ಇರಬಹುದು. ಒಂದು ವೇಳೆ ಅವುಗಳನ್ನು ಏನಾದರೂ ಮರೆತು ಹೆಣ್ಣು ಹೆಚ್ಚು ತಪ್ಪಿದರೆ ಅವಳು ಖಂಡಿತ ಈ ಸಮಾಜದಲ್ಲಿ ಸತಿಯಾಗಿ ಬಾಳುವುದಕ್ಕೆ ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ತಿಳಿಯತೇನಮ್ಮ, ತಿಳಿಯತೇನು?
ಅಣ್ಣ, ನಾನಿನ್ನ ತಂಗಿ ಅಣ್ಣ. ನೀನು ತೋರಿಸಿಕೊಟ್ಟಿರುವ ಮಾರ್ಗದಲ್ಲಿ ನಾನು ಹೋಗ್ತೀನಿ ಅಷ್ಟೇ ಅಲ್ಲಣ್ಣ, ನಾನು ಹೆತ್ತ ಮನೆಗೂ ಹಾಗೂ ಆ ಮೆಟ್ಟಿದ ಮನೆಗೂ ಕೀರ್ತಿ ತರುವ ಹೆಣ್ಣಾಗಿ ಬಾಳಿ ಬದುಕ್ತೀನಣ್ಣ, ಬಾಳಿ ಬದುಕ್ತೀನಿ.
ನೋಡಮ್ಮ, ನಾನು ನಿನ್ನ ಗಂಡನ ಮನೆಯ ನಡೆ ನುಡಿ ನೀತಿ ನಿಯಮಗಳು ಹೇಗಿವೆ ಎಂದು ಚೆನ್ನಾಗಿ ಅರಿತುಕೊಂಡು ಬಂದವನಲ್ಲ. ಬಡತನದಲ್ಲಿ ಬಳಲಿ ಶ್ರೀಮಂತಿಕೆಯಲ್ಲಿ ಕಾಲಿಡುತ್ತೇವೆ ಅಂದರೆ ಮುಳ್ಳಿನ ಹೊಂದಿಕೆಯನ್ನು ತ್ಯಾಜಿಸಿ ರತ್ನ ಬಂಗಳೆಯಲ್ಲಿ ಆಸರೆ ಪಡುತ್ತಿರುತ್ತೇವೆ. ನೋಡಮ್ಮ, ಸಂಸಾರವೆಂದ ಮೇಲೆ ತಪ್ಪು ತಡೆಗಳು ಜೀವನದಲ್ಲಿ ಆಗಮಿಸುತ್ತಿರುತ್ತವೆ. ಅವುಗಳಿಗೆ ನೀನು ಅಂಜದೆ ಧೈರ್ಯದಿಂದ ಎದುರಿಸಬೇಕಮ್ಮ, ಧೈರ್ಯದಿಂದ ಎದುರಿಸಬೇಕು.
ಅಣ್ಣ, ಹೆಣ್ಣಾದ ನಾನು ಗಂಡನ ಮನೆಯಲ್ಲಿ ಯಾವ ರೀತಿಯಾಗಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀ ನನಗೆ ಚೆನ್ನಾಗಿ ತಿಳಿಸಿಕೊಟ್ಟಿದೀಯ.
ಎಳೆಯುವ ಮಾರ್ಗ ನಾನು ಯಾವತ್ತೂ ಎಡವದೆ ಮುಂದೆ ಸಾಗ್ತೀನಿ. ಅಷ್ಟೇ ಅಲ್ಲ, ಹಿರಿಯರಿಗೆ ತಲೆ ಬಾಗ್ತೀನಿ, ಕಿರಿಯರಿಗೆ ಪ್ರೀತಿಯಿಂದ ಇರ್ತೀನಿ. ಹಾಗಂತ ನಿನಗೆ ಮಾತು ಕೊಟ್ಟು ಮಾತು ಕೊಟ್ಟ ತಂಗಿಯಾಗಿ ನಡ್ಕೊಳ್ತೀನಿ. ಆಯ್ತು ನಣ್ಣ.
ನೋಡಮ್ಮ, ಮನೆ ಅಂದ ಮೇಲೆ ಅತ್ತಿ ಮಾವಂದಿರಿಂದಲಾಗಲಿ, ಗಂಡನಿಂದಲಾಗಲಿ, ಮೈದುನರಿಂದಲಾಗಲಿ, ಅಕ್ಕ ಪಕ್ಕದ ಮನೆಯವರಿಂದಲಾಗಲಿ ಹಲವಾರು ಕಠಿಣವಾದ ಪರೀಕ್ಷೆಗಳು. ಅವುಗಳಿಗೆ ನೀನು ಅಂಜದೆ ತಪ್ಪು ಯಾರೇ ಮಾಡಲಿ ಕ್ಷಮಿಸಬೇಕಾದು ನಿನ್ನ ಕರ್ತವ್ಯಮ್ಮ, ನಿನ್ನ ಕರ್ತವ್ಯ.
ಅಣ್ಣ, ನಾನ್ಯಾವತ್ತೂ ತಪ್ಪು ದಾರಿ ನಡೆಯುವುದಿಲ್ಲ. ನನ್ನಿಂದ ಏನಾದರೂ ತಪ್ಪಾದ್ರೆ ಅವರಿಗೆ ನಾನೇ ಕ್ಷಮೆ ಕೇಳ್ತೀನಿ, ಹಿರಿಯರ ಮುಂದೆ ತಲೆ ಬಾಗ್ತೀನಿ, ಎಷ್ಟೇ ಕಷ್ಟ ಬಂದರೂ ಧೈರ್ಯದಿಂದ ಎದುರಿಸ್ತೀನಿ. ನನ್ನ ಪತಿಗೆ ಪ್ರತಿಯೊಂದು ಕಷ್ಟದಲ್ಲಿಯೂ ನಾನು ಸಹಭಾಗಿಯಾಗಿ ಅವರ ಬಹಳ ಸಂಗಾತಿಯಾಗಿ ಬಾಳಿ ಬದುಕಲು ಪ್ರಯತ್ನ ಪಡ್ತೀನಿ. ಮುತ್ತೈದೆಯಾಗಿ ಬಾಳನ್ನು ಸಾಗಿಸಲು ಪ್ರಯತ್ನ ಪಡ್ತೀನಿ ಅಣ್ಣ, ಪ್ರಯತ್ನ.
ಅಷ್ಟೇ ಮಂಗಳಾಯಿ ನಿನ್ನ ಅಣ್ಣನ ಆಸೆ. ಗಂಡನಿಗೆ ಪ್ರೀತಿಯ ಹೆಂಡತಿಯಾಗಿ, ಮಾವನಿಗೆ ಪ್ರೀತಿಯ ಸೊಸೆಯಾಗಿ, ಮೈದುನನಿಗೆ ಮುತ್ತಿನಂತ ಅತ್ತಿಗೆ ಆಗಿ ಆ ಮನೆಯಲ್ಲಿ ನೀನು ನಂದ ದೀಪದಂತೆ ಬಾಳಿದ್ದರೆ ಸಾಕಮ್ಮ, ಬಾಳಿದ್ದರೆ ಸಾಕು.
ಅಣ್ಣ, ಬಸ್ಸಿನ ಹೊತ್ತಾಗ್ತಾ ಇದೆ, ನನಗೆ ಕಳಿಸ್ಕೊಡೋಣ.
ಆಗಲಿ ನಡಿಯಮ್ಮ. ಮಂಗಳ, ಸ್ವಲ್ಪ ತಡಿಯಮ್ಮ. ನೋಡಮ್ಮ, ಈ ನಿನ್ನ ಅಣ್ಣ ನಿನ್ನ ಮದುವೆಯಲ್ಲಿ ನಿನ್ನ ಗಂಡನ ಕೈ ತುಂಬಾ ಹಣ ಕೊಟ್ಟು ನಿನ್ನ ಮೈ ತುಂಬಾ ಒಡವೆ ನಿಟ್ಟು ಸಂತೋಷ ಪಡುವಂತ ಭಾಗ್ಯವಂತೂ ಬರಲಿಲ್ಲಮ್ಮ, ಬರಲಿಲ್ಲ. ಅದಕ್ಕೆ ಈ ಅದಕ್ಕೆ ಈಗ ನನ್ನ ಕೈಲಾದ ಮಟ್ಟಿಗೆ ಪ್ರೀತಿಯಿಂದ ಇದನ್ನು ನಿನ್ನ ಬೆರಳಿನಲ್ಲಿ ತೊಡಿಸಿ ಕಳಿಸಬೇಕೆಂದು ನನ್ನ ಆಸೆ ಇದೆ ಅಮ್ಮ, ನನ್ನ ಆಸೆ ಇದೆ. ಅದಕ್ಕೆ ಈ ಉಂಗುರವೇ ನಿನ್ನ ತವರ ಮನೆಯ ಉಡುಗೊರೆ ಎಂದು ನಿರಾಕರಿಸದೆ ತೆಗೆದುಕೊಂಡು ಹೋಗಮ್ಮ, ತೆಗೆದುಕೊಂಡು ಹೋಗು.
ಹಾಲುಂಡ ತವರನ್ನು ಮಗಳೇ ನಿನ್ನ ಮನೆಗೆ ನೀ ನಡಿಯೇ.
ಅಣ್ಣ, ಯಾಕಣ್ಣ ಇಷ್ಟೊಂದು ಮನಸ್ಸಿಗೆ ಹಚ್ಕೊಂಡು ಮಾತಾಡ್ತಿದೀಯ? ಅಣ್ಣ, ನೀನು ಕೊಟ್ಟಿದ್ದು ಬರೀ ಉಂಗುರ ಅಲ್ಲಣ್ಣ, ನನ್ನ ಬಂಗಾರ, ಐಶ್ವರ್ಯ ಎಲ್ಲ ಎಲ್ಲ ಅಣ್ಣ, ನನಗೆಲ್ಲ ಇದು ಒಂದೇ. ಈಗಲಾದ್ರೂ ಸಂತೋಷವಾಯ್ತು ತಾನೆ?
ಖಂಡಿತ ನನಗೆ ಗೊತ್ತು, ಎಷ್ಟ್ ನೀ ಏನು ಎಷ್ಟಾದರೂ ನೀನು ನಿರಾಕರಿಸುವೆನೆಂದು. ಎಷ್ಟಾದರೂ ನೀನು ನನ್ನ ತಂಗಿ ಅಮ್ಮ, ನನ್ನ ತಂಗಿ.
ಆ
ನಡಿಯಮ್ಮ, ಹೋಗೋಣ.
ತೆಗಿಬೇಡ ತಂಗಿ ಕಣ್ಣಾಗ ನೀರ, ತೆಗಿಬೇಡ ತಂಗಿ ಕಣ್ಣಾಗ ನೀರ, ಬಿಟ್ಟೊಂಟಿ ತವ ತವರು ರಾಜನವರ, ಬಿಟ್ಟು ಹೊಂಟಿ ತವರ ನಿನ್ನ ತವರ. ತೆಗಿಬೇಡ ತಂಗಿ ಕಣ್ಣಾಗ ನೀರ, ತೆಗಿಬೇಡ ತಂಗಿ ಕಣ್ಣಾಗ ನೀರ, ಬಿಟ್ಟು ಬಂಟಿ ತವರ ನಿನ್ನ ತವರ, ಬಿಟ್ಟು ಬಂಟಿ ತವರ ನಿನ್ನ ತವರ. ಆ.